ಶಿವಲಿಂಗನಹಳ್ಳಿ ಗ್ರಾಮದಲ್ಲಿ ವಿಜೃಂಭಣೆಯಿಂದ ನಡೆದ 76ನೇ ಗಣರಾಜ್ಯೋತ್ಸವದ ಧ್ವಜಾರೋಹಣ ಕಾರ್ಯಕ್ರಮ. ಹೂವಿನಹಡಗಲಿ ತಾಲೂಕಿನ ಶಿವಲಿಂಗನಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಎಸ್ಡಿಎಂಸಿ ಸಮಿತಿ ಹಾಗೂ ಶಿಕ್ಷಕರ ವೃಂದದ ಮತ್ತು ಊರಿನ ಗ್ರಾಮಸ್ಥರ ಸಮ್ಮುಖದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷರಾದ ಎ ಕೆ ಅಂಜನಪ್ಪ ಅವರು 76ನೇ ಗಣರಾಜ್ಯೋತ್ಸವದ ಧ್ವಜಾರೋಹಣ ನೆರವೇರಿಸಿದರು. ಸಹ ಶಿಕ್ಷಕರಾದ ಮಮತಾ ಅವರು ಸ್ವಾಗತ ಭಾಷಣ ಮಾಡಿದರು. ಮುಖ್ಯ ಶಿಕ್ಷಕರಾದ ಜಿ ಪ್ರಕಾಶ್ ರವರು ದೇಶದ ವರ್ಷದ ಮೊದಲನೇ ಹಬ್ಬವಾಗಿದೆ. 29 ಆಗಸ್ಟ್ 1947ರಲ್ಲಿ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಕರಡು ಸಮಿತಿ ಸಂವಿಧಾನವನ್ನು ಶಾಸನ ಸಭೆಯಲ್ಲಿ ಮಂಡನೆ ಮಾಡಿತು. ಕೆಲವು ವರ್ಷದ ನಂತರ 26 ನವೆಂಬರ್ 1949ರಲ್ಲಿ ಸಂವಿಧಾನ ಅಂಗೀಕಾರ ಮಾಡಿ ಜನವರಿ 26 1950ರಲ್ಲಿ ಮೊಟ್ಟ ಮೊದಲ ರಾಷ್ಟ್ರಪತಿಗಳಾದ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರ ನೇತೃತ್ವದಲ್ಲಿ ಸಂವಿಧಾನ ಜಾರಿಗೆ ತರಲಾಯಿತು. ಅಂದಿನಿಂದ ಇಂದಿನವರೆಗೂ ಕೂಡ ಸಂವಿಧಾನ ದಿನವನ್ನು ಆಚರಿಸಲಾಗ್ತಾ ಇದೆ ಅಂತ ಹೇಳಿದರು. ಇದಾದ ನಂತರ ಎಲ್ಲ ತರಗತಿಯ ಮಕ್ಕಳು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಇನ್ನು ಧ್ವಜಾರೋಹಣ ಕಾರ್ಯಕ್ರಮ ವಿಜೃಂಭಣೆಯಿಂದ ನಡೆಯಿತು. ಸಂದರ್ಭದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷರಾದ ಎ ಕೆ ಅಂಜನಪ್ಪ, ಉಪಾಧ್ಯಕ್ಷರಾದ ಬೆನ್ನೂರು ರೇಖಮ್ಮ, ಗ್ರಾಮ ಪಂಚಾಯತ್ ಸದಸ್ಯರಾದ ಎ ಕೆ ಸಂಘರ್ಷ, ಎಂಪಿಪಿಎಂ ಕೊಟ್ರಮ್ಮ ಹಾಗೂ ಮುಖ್ಯ ಶಿಕ್ಷಕರಾದ ಜಿ ಪ್ರಕಾಶ್, ಸಹ ಶಿಕ್ಷಕರಾದ ನೇಮ ನಾಯಕ್, ಸಹ ಶಿಕ್ಷಕಿಯಾದ ಮಮತಾ ಪ್ರದೀಪ್, ಎಸ್ಡಿಎಂಸಿ ಸದಸ್ಯರಾದ T Chandrappa, M Srishail, Sogi Priyanka, Rajeshwari Hulli, SM Karibasayya, Dambala Kotresh, A K Manjunath, M Kalpana, M Kavitha, M Ningappa, A K Gangamma, A K Parimala, Dombala Gangamma, anganwadi ಕಾರ್ಯಕರ್ತೆ ಅಪರ್ಣ ಮತ್ತು ಗ್ರಾಮಸ್ಥರಾದ ಎ ಕೆ ಆನಂದ್, ಲೋಕಪ್ಪ, ಎಸ್ ನಾಗರಾಜ್, ವಸಂತ್ ಇನ್ನು ಮುಂತಾದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಎ ಕೆ ಅಂಜಿನಪ್ಪ.
ನಮ್ಮ ಬಾಳಿನಲ್ಲಿ ಭಾಗ್ಯ ತಂದಿತೋ.